ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅನಾಹುತ. R Ashok R Ashok ಭಾರೀ ಮಳೆಯಿಂದ ಬೆಂಗಳೂರು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಜೀವಹಾನಿಯೂ ಉಂಟಾಗಿದೆ. ಈ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ತೋರಿರುವ ಕಾಂಗ್ರೆಸ್ ಸರ್ಕಾರ ವಿಜಯನಗರದಲ್ಲಿ ಸಾಧನಾ ಸಮಾವೇಶ ಮಾಡುತ್ತಿರುವುದು ಅಕ್ಷಮ್ಯ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ರಾಜ್ಯ ಸರ್ಕಾರ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ. ಬದಲಾಗಿ ಭ್ರಷ್ಟಾಚಾರಕ್ಕೆ ಆದ್ಯತೆ ನೀಡಿದೆ. ಬೆಂಗಳೂರಿನ ಅಭಿವೃದ್ಧಿಗೆ ಘೋಷಣೆ ಮಾಡಿದ್ದ ಹಣವನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುತ್ತಿಲ್ಲ ಎಂದು ಹೇಳಿದರು.
ಚರಂಡಿಗಳನ್ನ ರಿಪೇರಿ ಮಾಡಕ್ಕೆ ಮಾಡಿಲ್ಲ, ಹೂಳೆತ್ತೋದಕ್ಕೆ ಮಾಡಿಲ್ಲ, ಅದನ್ನ ಸುರಂಗ ಮಾಡ ಮಾಡ್ಗಣಕ್ಕೆ. ಸ್ವಾಮಿ ಕಾಂಗ್ರೆಸ್ ಅವರೇ, ಈ ಬೆಂಗಳೂರು ರೋಡ್ ರೋಡಲ್ಲಿ ಸುರಂಗ ಆಗ್ಬಿಟ್ಟಿದೆ. ಈಗ ರಸ್ತೆ ರಸ್ತೆಗಳು ಸುರಂಗ, ಆ ಸುರಂಗಗಳಲ್ಲಿ ನೀರು ಹೋಗ್ತಾ ಐತೆ. ಎಲ್ಲಿಗೆ ಹೋಗ್ತೈತೋ, ಯಾರ ಮನೆಗೆ ಹೋಗ್ತೈತೋ ಇವತ್ತು ಗೊತ್ತಾಗ್ತಾ ಇಲ್ಲ. ಇವತ್ತು ಎಲ್ಲ ರಾಜಕಾಲುವೆಯಲ್ಲಿ ಸೆನ್ಸರ್ ಅಳವಡಿಸಿದ್ದೀನಿ ಅಂತ ಹೇಳಿದ್ರಿ. ಎಲ್ಲಪ್ಪ ನಿನ್ ಸೆನ್ಸರ್ ಕೆಲಸ ಮಾಡಿದ್ದು? ಮಾಹಿತಿ ಬಂದ್ಬಿಡುತ್ತಂತೆ, ರೈಸ್ ಆದ ತಕ್ಷಣ ಮಾಹಿತಿ ಬರ್ತದಂತೆ. ಇಮಿಡಿಯೇಟ್ ಆಗಿ ಟ್ರ್ಯಾಕ್ ಮಾಡ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ನೀರನ್ನೆಲ್ಲ ಎಳೆದಾಕ್ಬಿಡ್ತಾರೆ. ಎಲ್ಲಪ್ಪ ನಿನ್ ಸೆನ್ಸರು? ಈ ಸಿಲ್ಕ್ ಬೋರ್ಡ್ ಪ್ರವಾಹದ್ದು ಕಳೆದ ಬಾರಿನೂ ಆಗಿತ್ತು. ಅವ್ನು ಬಿಲ್ ಕೊಡ್ದಿರೋ ಕೆಲಸನೇ ಮಾಡಲಿಲ್ಲ ಇಲ್ಲಿ ಇಲ್ಲಿ ಆ ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದೀರಿ.